ಪಾಗಲ್ ಪ್ರೇಮಿಯ ಹುಚ್ಚಾಟಕ್ಕೆ ಬಾಲಕಿ ಬಲಿಯಾಗಿದ್ದಾಳೆ. 2 ದಿನಗಳ ಹಿಂದೆ ಕಾಣೆಯಾಗಿದ್ದ 15 ವರ್ಷದ ಬಾಲಕಿ ಶವವಾಗಿ ಪತ್ತೆಯಾಗಿದ್ದಾಳೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ದೊಮ್ಮಲೂರು ಗ್ರಾಮದ ನಿವಾಸಿ 15 ವರ್ಷದ ನಂದಿತಾ ಮೃತ ಬಾಲಕಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅನಗೊಂಡನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕಿಯ ಶವ ಪತ್ತೆಯಾಗಿದ್ದು, ಬಾಲಕಿ ಅಪಹರಿಸಿದ ಯುವಕ ನಿತಿನ್ ಕೊಲೆಗೈದಿರೋದಾಗಿ ಮಾಹಿತಿ ಲಭ್ಯವಾಗಿದೆ. 23 ವರ್ಷದ ನಿತಿನ್ ಬರಗೂರು ಗ್ರಾಮದ ನಿವಾಸಿಯಾಗಿದ್ದು, ಪ್ರೀತಿಸುವಂತ ಬಾಲಕಿ ಹಿಂದೆ ಬಿದ್ದು ಪೀಡಿಸ್ತಿದ್ದ ಅಂತ ಹೇಳಲಾಗ್ತಿದ್ದು, ಹೀಗಾಗಿ ಬಾಲಕಿಯನ್ನ ಅಪಹರಣ ಮಾಡಿ ಚಾಕುವಿನಿಂದ ತಿವಿದು ಕೊಲೆಗೈದಿರೋದಾಗಿ ಮಾಹಿತಿ ಸಿಗ್ತಾ ಇದೆ. ಕೊಲೆ ನಂತರ ಆರೋಪಿ ನಿತಿನ್ ಆತ್ಮಹತ್ಯೆ ಹೈಡ್ರಾಮಾ ಶುರು ಮಾಡಿದ್ದು, ಕತ್ತು ಕೊಯ್ದುಕೊಂಡು ಆತ್ಮಹತ್ಯೆ ಯತ್ನಿಸಿ ಕೋಲಾರದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದ. ಕಳೆದ 15 ದಿನಗಳ ಹಿಂದೆಯೇ ಬಾಲಕಿಯನ್ನ ಚುಡಾಯಿಸಿದ್ದ ಅಂತ ಹೇಳಲಾಗ್ತಾ ಇದ್ದು, ಸದ್ಯ ಇದೀಗ ಬಾಲಕಿಯನ್ನ ಕೊಲೆಗೈದಿದ್ದಾನೆ. ಇನ್ನು ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ.
ಅದಕ್ಕೆ ಮುಂಚೆ ಅಲ್ಲಿ ಗಲಾಟೆ ಆಯಿತು. ಸ್ಕೂಲ್ಗೆ ಹೋಗೋ ಬರೋ ಮಗುನ ಹೊಡೆದಿದ್ದಾನೆ ನಿತೀಶ್ ಅಂದ್ಬಿಟ್ಟು ಹುಡುಗ.
ಜೋರಾಗಿ ಮಾತಾಡು.
ಸರಿ ಅಂದ್ಬಿಟ್ಟಿದ್ದು ನಾವು ಹೋಗಿ ಲಕ್ಕೂರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ.
ಏಯ್
ಅಣ್ಣ, ಒಂದು ನಿಮಿಷ ಸುಮ್ಮನೆ ಅಣ್ಣ.
ಲಕ್ಕೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ. ಆ ಮುಖಾಂತರವಾಗಿ ಲಕ್ಕೂರು ಪೊಲೀಸ್
ಏ ಇರ್ರಿ ರೇ.
ಸ್ಟೇಷನವರು ಊರಿಗೂ ಬಂದರು, ಬರ್ಗೂರಿಗೂ ಬಂದು ಎನ್ಕ್ವೈರಿ ಮಾಡಿದ್ರು. ಸರಿ ಅಂದ್ಬಿಟ್ಟದು ಸುರೇಶ್ ಅಂತೇಳ್ಬಿಟ್ಟು ಬರ್ಗೂರಲ್ಲಿ, ಹರೀಶ್ ಅಂತೇಳ್ಬಿಟ್ಟು, ಲಕ್ಷ್ಮಣ ಅಂತೇಳ್ಬಿಟ್ಟು, ತಿರ್ಗಾ ಚಂದ್ರಪ್ಪ ಮಗ ಆ ಹುಡುಗನೂ ಇದ್ದ, ಮಂಜು ಅಂತ ಹೇಳ್ಬಿಟ್ಟು ಈ ಕೇಸಲ್ಲಿ, ಈ ಹುಡುಗಿ ಕೇಸಲ್ಲಿ.
ಈ ಕೇಸಲ್ಲಿ
ಸರಿ ಅಂದ್ಬಿಟ್ಟು ಅಲ್ಲಿ ಮಾತಾಡಿಬಿಟ್ಟು ಈ ಹುಡುಗಿಗೂ ಹುಡುಗನಿಗೂ ಏನು ಇದ್ದಿದ್ದಾಗೆ ಮಾತಾಡಿದ್ರು. ಮೊನ್ನೆ 7ನೇ ತಾರೀಕಲ್ಲಿ ಸ್ಕೂಲ್ಗೆ ಹೋಗಿ ಬೆಳಗ್ಗೆ 7:30ಗೆ ಹೋಗಿದ್ದು ಹುಡುಗಿ ಮನೆಗೆ ವಾಪಸ್ ಬರಿಲ್ಲ.
ಇವ್ರು 5 ಜನ ಏನು ಹೇಳಿಕೆ ಕೊಟ್ರಪ್ಪ ನಿಮ್ಗೆ?
ಇರೋಣ, ಒಂದು ನಿಮಿಷ ಇರೋಣ.
ಅವ್ರು 5 ಜನ ಏನು ಹೇಳಿಕೆ ಕೊಟ್ಟರು ಅಂದರೆ, ನಿಮ್ಮ ಹೆಣ್ಣು ಮಗುಕ್ಕೆ ಏನನ ಆದರೆ ನಾವೇ ಜವಾಬ್ದಾರಿ ಅಂತ ಹೇಳಿದ್ದಾರೆ ಸರ್.
ಹೇಳೋರು ಹೆಸರೆಲ್ಲ ಹೇಳೋರು ಸುಮ್ಮನೆ.
ಸುರೇಶು, ಲಕ್ಷ್ಮಣ್ಣು, ಹರೀಶು, ಚಂದ್ರಪ್ಪನ ಮಗನು
ತದನಂತರ ಏನಾಯ್ತು ಸರ್?
ಅಷ್ಟೇ.
ಕಂಪ್ಲೇಂಟ್ ಆಮೇಲೆ ಎಲ್ಲಿ ಕೊಟ್ಟರು?
ಮಾಲೂರಲ್ಲಿ
ಮಾಲೂರಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಕರಣ? ಒಂದು ನಿಮಿಷ, ನಿಮ್ಗೆ ಇದು ಯಾವಾಗ ಗೊತ್ತಾಯ್ತು ಅಣ್ಣ?
ನಮ್ಗೆ 8ನೇ ತಾರೀಕು ಸಾಯಂಕಾಲ, ಅಂದರೆ 7ನೇ ತಾರೀಕು ಸಾಯಂಕಾಲ.
ಒಂದು ನಿಮಿಷ, ಒಂದು ನಿಮಿಷ. ಆಮೇಲೆ ನಿಮ್ಗೆ ಯಾವಾಗ ವಿಷಯ ಗೊತ್ತು?
7ನೇ ತಾರೀಕು ನಮ್ಮ ಅಣ್ಣ ಫೋನ್ ಮಾಡ್ದ, ಆ ಹುಡುಗ ಕತ್ಕೊಯ್ಕೊಂಬಿಟ್ಟಿದ್ದಾನಂತೆ, ನಿನ್ನ ಮಗಳು ಎಲ್ಲಿದ್ದಾಳೋ ಕೇಳೋ ಅಂತೇಳಿ. ಆಮೇಲೆ ಹುಡುಕ್ಲಾಡೋಕೆ ಸ್ಟಾರ್ಟ್ ಮಾಡಿ ಸರ್.
ಲಕ್ಕೂರು ಹೋಬಳಿಯ ಏನು ಈ ಗ್ರಾಮದಲ್ಲಿ, ದೊಮ್ಮಲೂರು ಗ್ರಾಮದಲ್ಲಿ ಘಟನೆ ಏನಾಗಿದೆ, ಮೊನ್ನೆ ತಾನೇ ಒಬ್ಬ ಬರಗೂರು ಹುಡುಗ, ಏನೋ ಅವನ ಹೆಸರು ನಿತಿನ್ ಅಂದ್ಬಿಟ್ಟು, ಆ ಹುಡುಗ ಕತ್ಕೊಯ್ಕೊಂಡಿದ್ದಾನೆ ಅಂತ ಸುದ್ದಿ ಆಯಿತು. ಅದಾದ ನಂತರ ಸಂಜೆ ಆ ಹುಡುಗಿ ನಮ್ಮ ಏನು ದಲಿತ ಹೆಣ್ಮಗಳು ನಂದಿತಾ ಅನ್ನೋ ಹುಡುಗಿ ಆವತ್ತೇ ಮಿಸ್ಸಿಂಗ್ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ತಂದೆ ಪೋಷಕರು ನಮ್ಮ ಸಂಬಂಧಪಟ್ಟ ಮಾಲೂರು ತಾಲೂಕು ಸ್ಟೇಷನ್ಗೆ ಹೋಗಿ ದೂರನ್ನು ನೀಡ್ತಾರೆ. ನಮ್ಮ ಮಗಳು ಈ ರೀತಿ SLC ಹೋಗ್ತಾ ಇದ್ಲು, ಲಕ್ಕೂರ್ಗೆ ಹೋಗ್ತಾ ಇದ್ರು, ಬೆಳಿಗ್ಗೆಯಿಂದ ಮಿಸ್ಸಿಂಗ್ ಆಗಿದೆ ಅಂತ ಕಂಪ್ಲೇಂಟ್ ಆಗಿದೆ.
ಹೊಡೆದಿದ್ದ.
ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ ನಮ್ಮ ಏನು ಪೊಲೀಸ್ ಇಲಾಖೆಯವರು. ಅದಾದ ನಂತರ ನಮ್ಮ ಮಾಲೂರು ಪೊಲೀಸರು ಶೋಧ ಕಾರ್ಯ ನಡೆಸಿ ನಿನ್ನೆಯಿಂದ ಕೂಡ ರಾತ್ರಿ ಆಗಲೇನದೆ ನಮ್ಮ ಪೊಲೀಸರು ಏನು ಎಲ್ಲ ತೋಪುಗಳಲ್ಲಿ ಕೂಡ ಹುಡುಕಿ ನಿನ್ನೆ ಸಂಜೆ ಶವಪತ್ತೆ ಆಗಿದೆ. ಈಗಾಗಲೇ ಶವಪತ್ತೆ ಆಗಿದೆ. ಮತ್ತು ಏನು ವೈದೇಹಿ ಹಾಸ್ಪಿಟ್ಲಲ್ಲಿ ಹೋಗಿ ಶವಪರೀಕ್ಷೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಏನಂತ ನಮ್ಮ ಒತ್ತಾಯ ಏನಪ್ಪ ಅಂದರೆ, ಈ ಏನು ನಮ್ಮ ದೇಶದ ಪ್ರಧಾನಿ ಹೇಳ್ತಾರೆ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಾರೆ. ಎಲ್ಲಿ ಸ್ವಾಮಿ ತಾವು ನಮ್ಮ ದಲಿತರ ಹೆಣ್ಮಕ್ಳಿಗೆ ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ರಿ ನೀವು? ನೀವು ಅಧಿಕಾರಕ್ಕೆ ಬಂದವರಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಹೆಣ್ಮಕ್ಳು ಪ್ರತಿ 3 ನಿಮಿಷಕ್ಕೆ ಒಬ್ಬೊಬ್ಬರು ಹೆಣ್ಮಕ್ಳು ರೇಪ್ ಆಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ನಮ್ಮಿಂದ ನೀವು ಓಟ್ ಪಡ್ಕೊಂಡು ನೀವು ಸೀಟ್ಗೆ ಹೇಳ್ತೀರಿ, ಆದರೆ ನೀವು ರಕ್ಷಣೆ ಕೊಡ್ತಾ ಇಲ್ಲ. ನೀವು ನಮ್ಗೆ ಜೀವನ ಕೊಡಬೇಡಿ, ನಮ್ಮ ಕಷ್ಟ ನಾವು ಜೀವನ ಮಾಡ್ತೀವಿ. ಆದರೆ ನಮ್ಮ ಹೆಣ್ಮಕ್ಳಿಗೆ ಜಗತ್ತಿನ ಕಣ್ಣು, ಹೆಣ್ಣು ಅಂದರೆ ಈ ಜಗತ್ತಿನ ಕಣ್ಣು, ಆ ಹೆಣ್ಣು ಕಣ್ಣುಗಳಿಗೆ ಏನು ಮಾಡ್ತಾ ಇದ್ದೀರಿ ನೀವು? ನೀವು ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋದ್ರಲ್ಲಿ ಈ ಕೋಮಾದಿ ಶಕ್ತಿಗಳು ಬಂದಮೇಲೆ ನಮ್ಮ ಹೆಣ್ಮಕ್ಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತು ನಾವೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ಜಿ ಅವರ ನೇತೃತ್ವದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ AK Venkatesh ಮತ್ತು ನಮ್ಮ ತಂಡದವರಿಂದ ಇವತ್ತು ನಾವು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀವಿ. ಬೆಳಿಗ್ಗೆ ಭೇಟಿ ಕೊಟ್ಟು ಆ ಸ್ಥಳ ಪರಿಶೀಲನೆ ಮಾಡಿದ್ದೀವಿ.
ನಾವು ಎಸ್ಸಿಗಳು ಓದಬಾರ್ದಾ? ನಮ್ಗೆ ರಕ್ಷಣೆ ಇಲ್ಲ. ಯಾರು ಕೇಳಿದ್ರು ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದು ಸಂದೇಶ ಸಾರಲಿ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲರಿಗೂ ಸಂದೇಶ ಸಾರಲಿ ಅಂತ ಹೇಳಿದ್ರು ನಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಗೆ ಬಿಡ್ತಾ ಇಲ್ಲ. ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಿಮ್ಮ ಪರಿಹಾರ ಬೇಕಾಗಿಲ್ಲ, ನಮ್ಗೆ ನ್ಯಾಯ ಬೇಕು.
ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ರೆ ಅವ್ರು ಏನ್ ಮಾಡ್ತಾ ಇದ್ರು?
ನ್ಯಾಯ ಬೇಕು ನಮ್ಗೆ. ಮುಂದೆ ಸಂದೇಶ ಸಾರಲಿ, ಎಲ್ಲ ಹುಡುಗರಿಗೂ ಸಂದೇಶ ಆಗಲಿ. ನಮ್ಮ ಜಾತಿ ಅಂದಲ್ಲ, ಬೇರೆ ಜಾತಿ ಅಲ್ಲ, ಎಲ್ಲ ಒಂದೇ ಜಾತಿ. ಸಂದೇಶ ಬರಲಿ ಅವ್ರಿಗೆಲ್ಲಾನು. ಮುಂದೆ ಹಿಂಗೆ ಮಾಡ್ಕೊಡ್ದು ಒಂದು ಸಂದೇಶ ಬರಲಿ ಸ್ವಾಮಿ. ದಯವಿಟ್ಟು ಒಂದು ನಮಸ್ಕಾರ.
ಸರ್, ಈಗ ನಿಮ್ಮ
ಅವನು ಗಲ್ಲಗೇರ್ಸ್ಲಿ.
ಗಲ್ಲಿಗೆ ಆಮೇಲೆ ನಮ್ಮ ಲಕ್ಕೋದು ಬಲ್ಕೋಲ್ಕ ಮೆರವಣಿಗೆ ಮಾಡಲಿ, ಎಲ್ಲರಿಗೂ ಮುಂದೆ ಸಂದೇಶ ಸಾರಲಿ, ಸಂದೇಶ ಹೋಗ್ಲಿ.
ಇವ್ರು ಯಾರು 5 ಜನ ಇದ್ದಾರೋ
ಜೈ ಭೀಮ್ ಬಂಧುಗಳೇ, ಏನಿವತ್ತು ದೊಮ್ಲೂರಲ್ಲಿ ಆಗಿರುವಂಥ ಘಟನೆ ಸುಮಾರು 2 ದಿನ ಆಗಿದೆ. ಆ 9ನೇ ತರಗತಿ ಹೋಗ್ತಾ ಇದ್ದಂಥ ಮಗು ಮೇಲೆ ಸುಮಾರು 2 ಕಿತ ಕೇಸಾಗಿ ಹುಡುಗ ಪ್ರಪೋಸಲ್ ಮಾಡಿ ಕೇಸಾಗಿ ಅವರು ಇದು ಲಕ್ಕೂರು ಸ್ಟೇಷನಲ್ಲಿ ಕೇಸಾಗಿತ್ತು. ಆ ಕೇಸನ್ನು ಖುಲಾಸ್ ಮಾಡಿ ಆ ಹುಡುಗಿಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ಕೊಡ್ತೀರಾ. ಅದಾದ ಮೇಲೆ 2 ದಿನ ಆದ ನಂತರ ಕಿಡಿಗೇಡಿಗಳು ಒಂದು 5-6 ಜನ ಗ್ಯಾಂಗ್ ರೇಪನ್ನು ಮಾಡಿ ಆ ಹುಡುಗಿಯ ಮುಖದ ಮೇಲೆ ಆಸಿಡನ್ನು ಹಾಕಿ ಮತ್ತೆ ಕುತ್ತಿಗೆಯನ್ನು ಕೊಯ್ದಿರ್ತಾರೆ. ಇದು ಕರ್ನಾಟಕದ ಯಾವುದೇ ಒಬ್ಬ ದಲಿತ ಹೆಣ್ಣು ಮಗು ಮೇಲೇ ಎಲ್ಲ ಜಾತಿಯ ಜನಾಂಗದವರು ಒಬ್ಬ ದಲಿತ ಹೆಣ್ಣು ಮಕ್ಕಳ ಮೇಲೇ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಖಂಡಿಸಿ ನಾವು DC ಅವರು, AC ಅವರು, ತಹಶೀಲ್ದಾರರು, ಸಮಾಜ ಕಲ್ಯಾಣ ಇಲಾಖೆಯವರು ಎಲ್ಲ ಬಂದು ನಮಗೆ ಪರಿಹಾರವನ್ನು ಕೊಡಬೇಕು ಮತ್ತು ಈ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಟ್ರಾಸಿಟಿ ಹಾಕಬೇಕು, ಆಮೇಲೆ ಪೋಕ್ಸೋ ಕಾಯ್ದೆಯನ್ನು ಅವ್ರ ಮೇಲೆ ಹಾಕಬೇಕು. ಯಾರು ಕಿಡಿಗೇಡಿಗಳಿದ್ದಾರೆ.